ನಮಸ್ತೆ ಪ್ರಿಯ ವೀಕ್ಷಕರೇ, ನಾನು S.V. Chandrakala Shivamogga. ಈ ದಿನದ ನನ್ನ ವಿಡಿಯೋ ಬಾಸುಮತಿ ಅಕ್ಕಿ ಹಾಗೂ ಸಣ್ಣಕ್ಕಿ ಹಾಗೂ ಒಂದು 3-4 ಥರ ತರಕಾರಿ ಇದೆಲ್ಲ ಹಾಕಿ ಮಾಡುವಂಥ ಒಂದು ಪಲಾವ್, ತರಕಾರಿ ಅನ್ನ ಅಥವಾ ಪಲಾವ್. ಬೇಕಾದಂಥ ಇಂಗ್ರೀಡಿಯೆಂಟ್ಸ್ ಏನಂತ ನೋಡೋಣ. ನಾನೀಗ ಇಲ್ಲಿ ಒಂದು ಬಟ್ಲು ಬಾಸುಮತಿ ಅಕ್ಕಿ ತೊಗೊಂಡಿದ್ದೀನಿ. ಇದು ಒಂದು ಬಟ್ಲು ಅಂದರೆ ತುಂಬ ಒದಗಿ ತುಂಬ ಆಗುತ್ತಿದ್ದು. ಅದ್ರ ಜೊತೆಗೆ ಒಂದು ದಿನನಿತ್ಯ ನಾವು ಅನ್ನಕ್ಕೆ ಉಪಯೋಗಿಸೋಂಥ ಸಣ್ಣಕ್ಕಿ ಒಂದು ಬಟ್ಲು, ಮತ್ತು ನಾನಿಲ್ಲೊಂದು ಮನೇಲೇ ಇರೋಂಥ 4 ಥರ ತರಕಾರಿ, ಬೀನ್ಸು, ಕ್ಯಾರೆಟು, ಆಲೂಗೆಡ್ಡೆ, ಹಾಗೆ ಈಗ ಅವರೆಕಾಳು ಸೀಸನ್ ಆಗಿರೋದ್ರಿಂದ ಒಂದು ಹಿಡಿ ಅವರೆಕಾಳು, ಇಷ್ಟನ್ನು ನಾನು ಬಿಡಿಸಿ ತೊಳೆದಿಟ್ಕೊಂಡಿದ್ದೀನಿ. ಹಾಗೆ ಇದು ಒಗ್ಗರಣೆಗೆಲ್ಲ ಹಾಕಷ್ಟು ಇದು ಎಲ್ಲ ಫ್ರೈ ಮಾಡ್ಕೊಳ್ಳೋಕ್ಕೆ ಬೇಕಾದಂಥ ಶೇಂಗಾ ಎಣ್ಣೆ, ಮತ್ತು ಒಂದು ಈರುಳ್ಳಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಒಂದು ಟೊಮೊಟೊ, ಒಂದು ಅರ್ಧ ಲಿಂಬೆಹಣ್ಣು, ಒಂದು ಸಣ್ಣ ತುಂಡು ಹಸಿ ಶುಂಠಿ, ಈರುಳ್ಳಿ ಜೊತೆ ಒಂದು ಬೆಳ್ಳುಳ್ಳಿ ಬೇಳೆನ ಬಿಡಿಸಿಟ್ಕೊಂಡಿದ್ದೀನಿ, ಒಂದು ಬೆಳ್ಳುಳ್ಳಿ ಗೆಡ್ಡೆನ ಬೇಳೆ ಬಿಡಿಸಿಟ್ಕೊಂಡಿದ್ದೀನಿ. ಹಾಗೆ ನಾನಿಲ್ಲಿ ಚಕ್ಕೆ ಒಂದು 2 ಸಣ್ಣ ತುಂಡು ಚಕ್ಕೆ, ಒಂದು 4 ಲವಂಗ, ಆಮೇಲೆ 2 ಮರಾಠಿ ಮೊಗ್ಗು, ಒಂದು ಚಕ್ರ ಮೊಗ್ಗು, ಒಂದು ಬಾಲ್ ಮೊಗ್ಗು ಅಂತಿರ್ತದೆ ಅದು. ಇದು ಇದರಲ್ಲಿ ಎರಡೆರಡು ಯಾಕೆ ಇಟ್ಕೊಂಡಿದ್ದೀನಿ ಅಂದರೆ, ಒಂದು ಒಗ್ಗರಣೆ ಒಳಗೆ ಇಡೀದೇ ಹಾಕ್ತೀನಿ, ಒಂದು ಇದು ರುಬ್ಬಕ್ಕೆ ಹಾಕ್ಕೊತೀನಿ. ಹಾಗೆ ಕೊತ್ತಂಬರಿ ಸೊಪ್ಪು ಎಷ್ಟು ಬೇಕೋ ಅಷ್ಟು ಕೊತ್ತಂಬರಿ ಸೊಪ್ಪು, ಮತ್ತು ನಮ್ಮನೇಲೇ ಬಿಟ್ಟಿರುವಂಥ ಹಸಿ ಪಲಾವ್ ಎಲೆ, ಇದು ಸ್ಪೈಸಿ ಪಲಾವ್ ಎಲೆ, ಹಾಗೆ ಒಂದು ಬಟ್ಲು ಟೊಮೊಟೊ, ಆಮೇಲೆ ರುಚಿಗೆ ಬೇಕಾದಷ್ಟು ತಕ್ಕಷ್ಟು ಉಪ್ಪು, ಮತ್ತು ಹಸಿಮೆಣಸಿನ್ಕಾಯಿ ಒಂದು 4 ಹಸಿಮೆಣಸಿನ್ಕಾಯಿ ಇಟ್ಕೊಂಡಿದ್ದೀನಿ. ಹಸಿಮೆಣಸಿನ್ಕಾಯಿ ಹಾಗೆ ಕಾಳುಮೆಣಸು 4, ಇಲ್ಲಿ ಕಾಳುಮೆಣಸು 4 ಇಟ್ಕೊಂಡಿದ್ದೀನಿ. ನೋಡಿದ್ರಲ್ಲ, ಇವಾಗ ಇಷ್ಟು ವಸ್ತುಗಳನ್ನು ಸೇರಿಸ್ಬಿಟ್ಟು ಆಮೇಲೆ ಒಂದು ಅರ್ಧ ಲಿಂಬೆಹಣ್ಣು, ಇಷ್ಟು ವಸ್ತು ಸೇರಿಸ್ಬಿಟ್ಟು ಈಗ ಈ 2 ಅಕ್ಕಿನೂ ಚೆನ್ನಾಗಿ ತೊಳ್ಕೊಂಡು ಹೇಗೆ ಒಗ್ಗರಣೆಯಲ್ಲಿ ಇದನ್ನೆಲ್ಲ ಹಾಕ್ಕೊಂಡು ರುಚಿಕರವಾದ ಪಲಾವ್ ಮಾಡ್ಬೋದು ಅಂತ ನಾನು ತೋರಿಸ್ತೀನಿ. ನೋಡಿ ವೀಕ್ಷಕರೇ, ಈಗ ನಾನೊಂದು ಕುಕ್ಕರ್ ಇಟ್ಕೊಂಡಿದ್ದೀನಿ ಗ್ಯಾಸ್ ಸ್ಟವ್ ಮೇಲೆ. ಹಾಗೆ ಇವಾಗ ಎಷ್ಟು ಬೇಕೋ, ನನಗೆ ಎಷ್ಟು ಬೇಕು ಅನಿಸುತ್ತೆ, ಎಷ್ಟು ತರಕಾರಿ ಇದಕ್ಕೆ ಎಲ್ಲ ಎಷ್ಟು ಬೇಕು ಅನಿಸುತ್ತೆ ಅಷ್ಟು ಎಣ್ಣೆ ಹಾಕ್ಕೊತೀನಿ. ಸ್ವಲ್ಪ ಕಡಿಮೆ ಹಾಕಿದ್ರೂ ನಡೆಯುತ್ತೆ, ಜಾಸ್ತಿ ಹಾಕಿದ್ರೂ ನಡೆಯುತ್ತೆ. ನೋಡಿ, ನಾನು ಇಷ್ಟು ಎಣ್ಣೆ ಹಾಕ್ಕೊಂಡಿದ್ದೀನಿ. ಇದರೊಳಗೆ ಒಂದು 1/4 ಬಟ್ಲು ಎಣ್ಣೆನ ಹಾಕ್ಕೊಂಡಿದ್ದೀನಿ. ನಿಮಗೆ ತೋರಿಸಿರೋದ್ರಲ್ಲಿ ಒಂದು ಅರ್ಧ ಹಾಕ್ಕೊಂಡಿದ್ದೀನಿ. ಈಗ ಇದು ಕಾಯ್ತಿದ್ದಂಗೆ ಇದಕ್ಕೆ ಕಾಯ್ತಿದ್ದಂಗೆ ನಾನು ಒಂದು ಚಕ್ರ ಮಗ್ಗು, ಒಂದು ಮರಾಠಿ ಮಗ್ಗು, ಒಂದು ಬಾಲ್ ಮಗ್ಗು, 2 ಲವಂಗ ಇದನ್ನೆಲ್ಲ ಇದಕ್ಕೆ ಹಾಕೋಂಥದ್ದು. ಹಾಗೆ ಒಂದು ಮೂರೇ ಮೂರು ಹಸಿಮೆಣಸಿನ್ಕಾಯಿ ಹೀಗೆ ಹಾಕ್ತೀನಿ. ಹಾಗೆ ನಾನು ತೋರಿಸಿರುವಂಥ ಇಷ್ಟು ತರಕಾರಿನೂ ಹಾಕ್ತಾಯಿದ್ದೀನಿ. ಇದಕ್ಕೆ ತರಕಾರಿ ಜಾಸ್ತಿ ಇರೋದ್ರಿಂದ ಅಕ್ಕಿ ಸ್ವಲ್ಪ ಕಡಿಮೆ ಹಾಕಿದ್ರು ಅದಕ್ಕೆ ತಕ್ಕನಂಗೆ ಒಂದೊಂದು ಬಟ್ಲು ಅಕ್ಕಿ ಹಾಕಿದ್ದೀನಿ. ಈಗ ತರಕಾರಿ ಎಲ್ಲ ಬಾಡಿಸ್ಕೊಂಡ್ಮೇಲೆ ಇದಕ್ಕೆ ನಾನು ಏನು ತೊಳೆದಿಟ್ಕೊಂಡಿದ್ನಲ್ಲ ಬಾಸುಮತಿ ಮತ್ತು ಸಣ್ಣಕ್ಕಿ, ಇದು ಚೆನ್ನಾಗಿ ತೊಳೆದಿಟ್ಕೊಂಡಿದ್ದನ್ನು ಇದರೊಳಗೆ ಸ್ವಲ್ಪ ಎಲ್ಲ ಬಾಡಿಸ್ಕೋಬೇಕು. ಡೈರೆಕ್ಟ್ ತಕ್ಷಣ ಹಾಕಿ ನೀರು ಹಾಕೋಕ್ಕೆ ಹೋಗ್ಬಾರ್ದು. ಇದು ಇದರೊಳಗೆ ಹೀಗೆ ಸ್ವಲ್ಪ ಎಲ್ಲ ಏನು ನಾವು ಈ ಮಸಾಲೆ ಇದೆಲ್ಲ ಹಾಕಿದ್ದೀವಲ್ಲ, ತರಕಾರಿ ಎಣ್ಣೆ ಒಳಗೆ ಈ ಥರ ಎಲ್ಲ ಸ್ವಲ್ಪ ಈ ಥರ ಹುರಿದಂಗೆ ಆಗಬೇಕು, ಘಮ ಘಮ ಅನ್ನುತ್ತೆ ಆವಾಗ. ಮತ್ತು ಬಿಡಿ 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 ಬಿಡಿಯಾಗಿ ಬರುತ್ತೆ, ಪಲಾವ್ ಗೆಡ್ಡೆ ಆಗೋದಿಲ್ಲ. ಹೀಗೆ ಮಾಡ್ಕೊಳ್ಳೋದ್ರಿಂದ ಪಲಾವ್ ಗೆಡ್ಡೆ ಆಗೋದಿಲ್ಲ. ಹಾಗೆ ನಾನಿವಾಗ ಈ ಟೊಮೊಟೊ ಕೂಡ ಹಾಕ್ತಿದ್ದೀನಿ. ಹಾಗೆ ನಾನು ಏನು ಎಲ್ಲ ತೋರಿಸಿದ್ದೆ, ಈರುಳ್ಳಿ ಬೆಳ್ಳುಳ್ಳಿ ಇದನ್ನೆಲ್ಲ ನಾನು ಮಿಕ್ಸಿ ಮಾಡ್ಕೊಂಡಿದ್ದೀನಿ, ಇದು ಕೂಡ ಇದಕ್ಕೆ ಸೇರಿಸ್ತೀನಿ. ಹಾಗೆ ನಾನು ಏನು ಪಲಾವ್ ಎಲೆ ಇಟ್ಕೊಂಡಿದ್ದೆ ಅದನ್ನು ಹಾಕ್ತಾಯಿದ್ದೀನಿ. ಇದು ಒಂದು ನಿಮಿಷ ಹೀಗೆಲ್ಲದು ಒಟ್ಟು ಸೇರಿಸಿ ಬಾಡಿಸ್ಕೊಂಡ್ಮೇಲೆ ಇದು ನಾನೇನು ರುಬ್ಬಿದ್ನಲ್ಲ ಮಿಕ್ಸಿ, ಇದಕ್ಕೆ ತಕ್ಕಷ್ಟು ನೀರು ಹಾಕಬೇಕಾಗುತ್ತೆ. ಈ ಬಾಸುಮತಿ ಅಕ್ಕಿ ಮತ್ತು ಈ ಅಕ್ಕಿ ಬೇಯೋಕ್ಕೆ ಎಷ್ಟು ಬೇಕೋ ಅದೊಂದು ಅಳತೆ ಅನ್ನೋಕ್ಕಿಂತ ಒಂದು ಅಂದಾಜು ಸಿಗುತ್ತೆ ನಮಗೆ. ಒಂದು ಅಂದಾಜಿನ ಪ್ರಕಾರ ಅದಕ್ಕೆ ನೀರು ಹಾಕೋಂಥದ್ದು. ನೀರು ಮತ್ತು ಈ ಮಸಾಲೆ ರುಬ್ಬಿದ್ದು ಇದು ಎಲ್ಲ ಸೇರಿಸ್ಬಿಟ್ಟು ನಾನು ಈ ಥರ ಹೆಚ್ಚು ಕಡಿಮೆ ಈ ಥರ 1.5 ಬಟ್ಲು ನೀರು ಆಗುತ್ತೆ.
ಈಗ ಎಲ್ಲ ಸೇರಿಸಾಯಿತು. ಇನ್ನು ಉಪ್ಪು, ಒಂದು ಅರ್ಧ ಲಿಂಬೆಹಣ್ಣು, ಟೊಮೊಟೊ ಹಾಕಿದ್ರು ಕೂಡ ಒಂದು ಅರ್ಧ ಲಿಂಬೆಹಣ್ಣು ಇದಕ್ಕೆ ಹಿಂಡಂಥದ್ದು. ನಾನು ಈಗ ಉಪ್ಪು ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕ್ತೀನಿ. ಯಾಕಂದರೆ ಇದ್ರ ಜೊತೆಗೀಗ ಮೊಸರು ಬಜ್ಜಿ ಮಾಡೋದ್ರಿಂದ ಆ ಮೊಸರು ಬಜ್ಜಿಗೂ ನಾವು ಎಲ್ಲ ಸ್ವಲ್ಪ ಉಪ್ಪು ಹಾಕಿರೋದ್ರಿಂದ ಇದು ತುಂಬ ಒಂದು ಸ್ವಲ್ಪ ಕಡಿಮೆ ಹಾಕಿದ್ರೆ ಒಳ್ಳೆಯದು. ಹಾಗೆ ನಾನು ಲಿಂಬೆಹಣ್ಣು ಹಿಂಡ್ತಾ ಇದ್ದೀನಿ, ಅರ್ಧ ಲಿಂಬೆಹಣ್ಣು. ಇದು ಇನ್ನಷ್ಟು ರುಚಿ ಕೊಡುತ್ತೆ ಇದು ಅಂತ. ಈಗ ಎಲ್ಲ ಹಾಕಾಯಿತು. ಇದಕ್ಕೆ ಈ ಕುಕ್ಕರಿನ ಒಂದು ಮುಚ್ಚಳವನ್ನು ಮುಚ್ಚಿ ಒಂದು 2 ವಿಷಲ್ ಆಗಿ ಮೂರನೇದು ಆಗ್ತಿದ್ದಂಗೆ ಆಫ್ ಮಾಡಬೇಕು. 2 ವಿಷಲ್ ಆಗ್ತಿದ್ದಂಗೆ ಅದರಲ್ಲೇ ಒಂದು ಸ್ವಲ್ಪ ಹಬೆ ಇದು ಮಾಡಿಕೊಂಡು ಅದನ್ನು ಆಫ್ ಮಾಡ್ಬೋದು. ಇದು ಸ್ವಲ್ಪ ಅಕ್ಕಿ ಎಲ್ಲ ಗಟ್ಟಿ ಇರೋದ್ರಿಂದ 3 ವಿಷಲ್ ಆದರೆ ಚೆನ್ನಾಗಿ ಬೇಯುತ್ತೆ. ಆಮೇಲೆ ತುಂಬ ಹೊತ್ತು ಅದು ಕುಕ್ಕರ್ ಬಟ್ಲು ತೆಗೆದ್ಮೇಲೆ ಬಿಡೋಂಥದ್ದಿರಲ್ಲ, ಬೇಗ ತೆಗೆದ್ರೆ ಉದ್ರುದ್ರಾಗುತ್ತೆ. ನೋಡಿದ್ರಲ್ಲ ವೀಕ್ಷಕರೇ, ಇದು ನಾನೇನೇನು ಸೇರಿಸ್ದೆ ಅಂತ. ಈಗ ಇದ್ರ ಮುಚ್ಚಳನ ನಾನು ಮುಚ್ತೀನಿ. ಈಗ ಇದು 3 ವಿಷಲ್ ಆಗಿದೆ. ಒಂದೆರಡು ನಿಮಿಷ ಬಿಟ್ಟು ಇದನ್ನು ತೆಗೆದು ಒಂದು ಸ್ವಲ್ಪ ದೊಡ್ಡ ಬಾಯಿ ಪಾತ್ರೆ ಒಳಗೆ, ಹಿಂಡಾಲಿಯಂ ಪಾತ್ರೆಯಲ್ಲಿ ಹಾಕಿಟ್ರೆ ಉದ್ರುದ್ರಾಗೆ ಮತ್ತು ಸರ್ವ್ ಮಾಡೋಕ್ಕೆ ಚೆನ್ನಾಗಾಗುತ್ತೆ. ನೋಡಿದ್ರಲ್ಲ ವೀಕ್ಷಕರೇ, ಪಲಾವ್ ರೆಡಿ ಆಯಿತು. ಈಗ ಸರ್ವ್ ಮಾಡೋ ಟೈಮು. ಪಲಾವ್ ಹಾಗೂ ಮೊಸರು ಬಜ್ಜಿ ರೆಡಿ. ತುಂಬ ರುಚಿಯಾಗಿ ಈ ಪಲಾವ್ ಆಗಿದೆ. ನನ್ನ ಈ ರೆಸಿಪಿ ನಿಮಗೆ ಇಷ್ಟ ಆಗಿದ್ದರೆ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ತಿಳಿಸಿ ಅಂತ ಹೇಳ್ತಾ ಧನ್ಯವಾದಗಳು. Thank you so much.